ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಅಂತ ಹೇಳುತ್ತಾ ಅದರಂತೆ ಅವ ನಮ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದಾದಿ ಜಗದೊಡೆಯ ಆ ಪಂಚಮುಖದ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೇಳುತ್ತಾ ಆಹಾ ಕಾಣಿಸಿಕೊಂಡು ಅವ್ರ್ಯಾರ್ರಿಪ್ಪ ಸರ?
ಧ್ಯಾನ ಮರಯ ಬ್ರಹ್ಮಾಂಡ ನಾಯಕ ಜಗದಾದಿ ಜಗದೊಡೆಯ ಆ ಪಂಚಮುಖದ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ ಕೈಲಾಸದಲ್ಲಿ 7 ಗಂತರ ಕಾಲ ಗುರು ಸೇವೆಯನ್ನು ಮಾಡಿ ಗುರುವಿನಲ್ಲಿ ಸಾನಿಯ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನೋದು ಗುರುವಿನ ಹುಳ ಮುಟ್ಟದ ಹೂವ ಕಪ್ಪೆ ಕಲ್ಕದ ಸಿತ್ತಾಳ ತಂದ ಗುರು ಸೇವೆಯನ್ನು ಮಾಡಿ ಗುರುವಿನಲ್ಲಿ ಹೋಮದ ಕಮಲಿ ನೇಮದ ಬೆತ್ತ ಬಡವಾಗ ಭಾಗ್ಯ ಮಕ್ಕಳಿಗೆ ಬರ್ತಾನ.
ಆಹಾ ಜ್ಞಾನಿಸಿಕೊಂಡು ಯಾರ್ರಿಪ್ಪ ಸರ? ಆಹಾ ಹೌದು ಆಹಾ ಹೌದು ಹೌದ್ರಿಪ್ಪ.
ಸಾಲ ಸತ್ತಿಗೆ ಮೇಲ ಕಳಸ ನಂದಾದೇವಿಗೆ ಮುತ್ತಿನ ಪಲ್ಲಕ್ಕಿ ಮುಂದೆ ನಂದಿ ಹಿಂದೆ ತಂದೆ ಬೈಲು ಒತ್ತಾಡಿಸಿದ್ರ ಸಂಗಡ ಕರ್ಕೊಂಡು ಮೊದಲು ಎಲ್ಲಿ ಬಂದಿದ್ರಪ್ಪ ಅಂತ ಕೇಳಿದ್ರ ಮಂದಲಗಿರಿ ಪರ್ವತಕ್ಕೆ ಬಂದಿಳಿದ್ರು.
ಹೌದು ಹೌದು ಹೌದ್ರಿಪ್ಪ ಸರ.
ಅಲ್ಲಿಂದ ಸಂಚಾರ ಮಾಡುತ್ತಾ ಮಾಡುತ್ತಾ ದ್ರೋಣಗಿರಿ ಪರ್ವತಕ್ಕೆ ಬಂದ್ರು.
ಆಹಾ
ಅಲ್ಲಿಂದ ಸಂಚಾರ ಮಾಡುತ್ತಾ ಮಾಡುತ್ತಾ ಶ್ರೀಶೈಲ ಗುಡ್ಡಕ್ಕೆ ಬಂದು ಅಲ್ಲಿಂದ ಕಮರಿ ಮಠ ಸ್ಥಾಪನಾ ಮಾಡಿ ಅಲ್ಲಿಂದ ಸಂಚಾರ ಮಾಡುತ್ತಾ ಮಾಡುತ್ತಾ ಹಸ್ನಾವತಿಗೆ ಬಂದಲ್ಲಿ ಪಂಚ ಪಾಂಡವರ ಮನೆಯಾಗ ವಾರದವಾಡಿ ಅನಿಸಿಕೊಂಡು ಯಾವ ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಮೂರೂರ ಸೀಮೆ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುಳ್ಳು ಹಾಸಿಗೆ ಮಾಡಿ ಕಲ್ಲು ಗದ್ದಿಗೆ ಮಾಡಿ ಅಂತರ್ಲೆ ಕಂಬಳ ಡೇರೆ ಹೊಡೆದ ಕೂತ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧ.
ಹೌದು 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 ಆಹಾ ಯಾವ್ದ್ರಿಪ್ಪ? ಹೌದು ಆಹಾ
ಆ ಯೋಗಿನಾಥ ಅಮೋಘ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತ ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ ಯಾವ ನನ್ನಪ್ಪ ಬಯಲು ಬುತ್ತಾಳಿಸಿದ್ದ ಇವ ಹೆಂಗ ಕೇಳು.
ಅರ್ಪಿಸುತ್ತ ಯಾರ್ರಿಪ್ಪ ಸರ? ಆಹಾ
ಕೈಲಾಸದಾಗ ತಾಯಿನೇ ಪಾರ್ವತ ದೇವಿ ಕಾಡಬಾರ್ದ ಕಾಡ್ಯಾಳ, ಬೇಡಬಾರ್ದ ಬೇಡ್ಯಾಳ.
ಹಾ ಹೌದೌದು.
ಅವಾಗ ನನ್ನಪ್ಪ ಯೋಗಿನ ಅಮೋಘ ಸಿದ್ಧನ ಕಾಡಬಾರ್ದ ಕಾಡಿ ಬೇಡಬಾರ್ದ ಬೇಡಿದಾಗ ಹುಳ ಮುಟ್ಟದ ಹೂ ಬೇಡ್ಯಾಳ, ಕಪ್ಪೆ ಕಲಕದ ಸಿತ್ತಾಳ ಬೇಡ್ಯಾಳ.
ಏನಾಯ್ತ್ರಿಪ್ಪ? ಹೌದು ಹೌದು
ಅವಾಗ ನನ್ನಪ್ಪ ಹುಳ ಮುಟ್ಟದ ಹೂವ ಕಪ್ಪೆ ಕಲಕದ ಸಿತ್ತಾಳ ತಂದ ಗುರು ಸೇವಕ ಬರ್ತಿದ್ದ.
ಹೌದು ಹೌದು.
ಅವಾಗ ತಾಯಿನೇ ಪಾರ್ವತ ದೇವಿ ಉತ್ತಾರಿಸಿದ್ದ ಕರೆದು ಹೇಳ್ತಾಳ, ಅಮೋಘ ಸಿದ್ಧ ಹುಳ ಮುಟ್ಟದ ಹೂವ ಕಪ್ಪೆ ಕಲಕದ ಸಿತ್ತಾಳ ತಂದ ಗುರು ಸೇವಾ ಮಾಡಿ ಜಗತ್ತಿನಲ್ಲಿ ಹೆಚ್ಚಿನ ಸಿದ್ಧ ಆಗ್ತಾನ.
ಏನ್ ಹೇಳ್ತಾರ್ರಿಪ್ಪ ಸರ? ಹೌದೌದು
ಅವನಿಗೆ ನೀ ಹೋಗಿ ಕಾಡತ್ ಹೇಳಿದಾಗ ಉತ್ತಾರಿಸಿದ್ದ.
ಹೌದೌದ್ರಿಪ್ಪ.
ಅವಾಗ ಬುತ್ತಾಳಿಸಿದ್ದ ಕೈಯಾಗ ಒಂದು ಟೊನ್ನಿ ಇತ್ತು ತಮ್ಮ, ಟೊನ್ನಿ ವಜ್ರ ಟೊನ್ನಿ ಭೂಮಿಗೆ ಬಡಿದ್ರೆ ಭೂಮಾನಗಿರ್ತಿತ್ತು.
ಹೌದು ಹೌದು. ಹಾ ಹಾ
ಅಂತ ಟೊನ್ನಿ ತಗೊಂಡು ಹೋಗಿ ಅಮೋಘ ಸಿದ್ಧನ ಮೈ ಮೇಲೆ ಒಂದರ ಮೇಲೆ ಒಂದು ಮೂರು ಪೆಟ್ಟ ಬಡದು ಬಿಟ್ಟ.
ಹಾ ಹಾ ಏನಾಯ್ತ್ರಿಪ್ಪ?
ಅವಾಗ ಅಂಶಿದ್ ಮತ್ತೆ ಆತನ ಆ ಹಾ ಬಹಳ ಚಲುವ ತಂದವ.
ಹೌದೌದು
7 ಗಂಟರ ಕಾಲ ಗುರು ಸೇವಾ ಮಾಡಿ ನನ್ನ ಮೈ ವಾಜಿ ಆಗಿತ್ತು.
ಹೌದೌದು
ಯಾವಾಗ ನಿನ್ನ ಟೊನ್ನಿ ಪೆಟ್ಟು ನನ್ನ ಮೈಗೆ ಐತು, ಮೈ ಹಾರಾಗಿತ್ತು ಆಹಾ ತಂದ.
ಹೌದು ಹೌದ್ರಿಪ್ಪ.
ಅವಾಗ ಬುತ್ತಾಳಿಸಿದ್ದು ತಿಳ್ಕೊಂಡ, ನನ್ನ ಟೊನ್ನಿ ಪೆಟ್ಟಿಗೆ ಯಾರು ಉಳಿದಿಲ್ಲ, ಇಡೀ ಭೂಮಂಡಲನ ಅಳಿಗಾಡ್ತದ.
ಏನಂತಾರ? ಹೌದು ಹೌದು. ಹೌದು.
ಇವ್ ಯಾವಾಗ ಮೈ ಹಾರಾಗೈತಂದ್ರೆ ಸಾಮಾನ್ಯ ವಸ್ತು ಇಲ್ಲಿ ಒಂದು ಶರೀರ ವಜ್ರಕಾಯಿ ಐತೆ ತಿಳ್ಕೊಂಡು ಉದಾಕ ಕಾಲಿಗೆ ಬಿದ್ದು ಒತ್ತಾಯಿಸಿದ್ದ.
ಹೌದು ಹೌದ್ರಿಪ್ಪ.
ಅವಾಗ ಬೇಡ್ಕೊತಾನ, ಯಪ್ಪ ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದಗಾಗಿ ಹರಿವರೆಗೂ, ಪಾರೊಂದ ಕೋರಿರುವವರೆಗೂ ನಿನ್ನ ಕೈಯ ನಾನಾಗ್ತೀನೋ, ನಿನ್ನ ಶಿಶುಮಗ ಆಗ್ತೀನಿ, ನನಗೆ ಆಶೀರ್ವಾದ ಮಾಡಂದ.
ಏನಂತಾರ್ರಿ? ಹೌದು ಹೌದು. ಹೌದು ಹೌದ್ರಿಪ್ಪ.
ಅವಾಗ ನನ್ನಪ್ಪ ಯೋಗಿನ ನಮ್ಮಗಿಸಿದ್ದ ತಲೆ ಮೇಲೆ ಹಸ್ತಿಟ್ಟ, ಅವನೇ ಬೈಲು ಒತ್ತಾಯಿಸಿದ್ದಾಗಿ ಮುಮ್ಮೆಟ್ಟು ಗುಡ್ಡದ ಬಲಕ ಜಾಗ ಕೊಟ್ಟ.
ಹಾ ಹಾ. ಹೌದ್ರಿಪ್ಪ.
ಅಂತ ನನ್ನ ಮುಮ್ಮೆಟ್ಟು ಗುಡ್ಡದ ಒಡೆಯನ ಶಿಶುಮಗನಾಗಿರ್ತಕ್ಕಂಥ ನನ್ನಪ್ಪ ಬೈಲು ಬುತ್ತಾಳ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತ ಆತನ ಮೂರು ಮಂದಿ ಪುಣ್ಯದ ಮಕ್ಕಳು ತಮ್ಮ.
ಯಾರ್ರಿಪ್ಪ? ಹೌದು ಹೌದು. ಯಾರ್ರಿಪ್ಪ ಸರ?
ಕೈಲಾಸದಾಗ ಬ್ರಹ್ಮ ವಿಷ್ಣು ಮಹೇಶ್ವರ, ಮರ್ತೆ ಲೋಕದಾಗ ಅಮೋಘ ಸಿದ್ದನ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹಾ ಹಾ. ಯಾರ್ರಿಪ್ಪ ಸರ?
ಮಾಯದ ಮಗ ಮಾದಣ್ಣ ತೇರ್ವಾಡ ಮಂಗರಾಯಿಸಿದ್ದ, ಇದೇ ಕೆಮ್ಮನಕೋಲ ಗ್ರಾಮದ ಕರ್ಣಿ ಮಲಕಾರಿಸಿದ್ದ.
ಹಾ ಹಾ. ಹೌದು ಹೌದ್ರಿ ಸರ.
ಈ ಮೂರು ಮಂದಿ ಪುಣ್ಯದ ಮಕ್ಕಳ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತ ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರೆವಿನ ಮಕ್ಕಳು.
ಅರ್ಪಿಸುತ್ತ ಯಾರ್ರಿಪ್ಪ ಸರ?
ಅವತಾರ ಉದಿಸಿದ್ದ ದೇವೇಂದ್ರ ಬಿಳಿ ಅನಿಸಿದ್ದ ಆಚಾರ್ಯಗೌಡ ಸೋಮನ ಮುತ್ಯ ಕಡಿ ಹುಟ್ಟ ಕಣ್ಣು ಮುತ್ಯ ತಾಯಿ ನೇಳ ರೆಬಕಾದೇವಿ ಎಲಪಾರಟ್ಟಿ ಅರಣ್ಯಸಿದ್ದ ಮಲಕಾರಿಸಿದ್ದನ ತಾಯಿಗಿರ್ತಕ್ಕಂಥ ಆ ರೆಬಕಾದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತ ಈ ಕಾರ್ಯಕ್ಕೆ ಕಾರಣೀಕರ್ತ ಅನಿಸಿಕೊಂಡಿರ್ತಕ್ಕಂಥ ಯಾವ ಈ ಅಜ್ಜನಕಟ್ಟಿ ಗ್ರಾಮದ ಒಂದು ಅಡವಿ ವ್ಯವಸ್ಥೆಯಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನವ ಕರೆಮ್ಮ ತಾಯಿ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರಿಗೆ ಆಯ್ತು, ಅಣ್ಣ ತಮ್ಮಂದ್ರಿಗೆ ಆಯ್ತು, ಅಕ್ಕ ತಂಗಿಯರಿಗೆ ಆಯ್ತು, ಜ್ಞಾನ ಪಂಡಿತರಿಗೂ ಕೂಡ ಈ ಸರ್ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ವಿಠ್ಠಲ ದೇವರ ಕಲಾಗಾಯನ ಸಂಘ ದಡ್ಡಿ ಮೇಳದವರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತ ಅದಕ್ಕೆ ಬಾಲ ಜ್ಞಾನಿ ಒಂದು ಮಾತು ಹಿಂಗ ಇರ್ತವ.
ಕಣ್ಣು ಮುತ್ಯ. ಹೌದು. ಅರ್ಪಿಸುತ್ತ ಯಾರ್ರಿಪ್ಪ? ಹಾ ಹಾ. ಅರ್ಪಿಸುತ್ತ ಹೌದು ಹೌದು. ಹಾ. ವಂದಿಸುತ್ತ ಏನ್ ಹೇಳ್ತಾರ್ರಿಪ್ಪ?
ಸುರತರವು ಮರವಲ್ಲ, ಸುರವಿತ ಹಸುವಲ್ಲ, ಪರುಷ ಪಶಾನದೊಳಲ್ಲ ಗುರುರಾಯ ನಿನ್ನರೊಳಗಲ್ಲ ಸರ್ವಜ್ಞನ ಅಂತ ಮಾತು ಹೇಳ್ಯಾರ.
ಹಾ ಹಾ. ಹೌದು ಹೌದ್ರಿ ಸರ.
ಈ ಮಾತನ್ನು ಯಾಕೆ ಹೇಳ್ಯಾರ ಅಂತ ಕೇಳಿದ್ರ, ಪರುಷ ಮಣಿ ಅನ್ನುವಂಥದ್ದೊಂದು ದೊಡ್ಡ ಪಡಿಗಲ್ ಐತಿ.
ಯಾಕ್ರಿಪ್ಪ? ಹೌದು ಹೌದು.
ಆ ಪಡಿಗಲ್ ಮೇಲೆ ತೆಕ್ಕಿಗಂಟ್ಲೆ ಕೆಬಿನ ಇಟ್ಟರು ಚೊಕ್ಕ ಬಂಗಾರ ಮಾಡಿ ಕೊಡ್ತೈತಿ, ಅದಕ್ಕೆ ಕಲ್ಲನ್ನು ಬೇಡ ಅಂತ ಹೇಳ್ಯಾರ.
ಹೌದು ಹೌದ್ರಿ ಸರ.
ಕಾಮಧೇನು ಅನ್ನುವಂಥದ್ದೊಂದು ಆಕಳ ಐತಿ.
ಹಾ ಹಾ.
ಕಣ್ಣಿಗೆ ಆಕಳದಂಗ ನಮ್ಮ ಮನ್ಯಾಗ ಏನ್ ಆಕಳದಾವ ಆಕಳದಂಗ ಕಾಣ್ತೈತಿ ಕರೆ, ಆ ಕಾಮಧೇನು ಆಕಳ ಹೋಗಿ ಹಿಂಡಾಕ ಕೂತ್ರ ಅಮೃತ ಕೊಡ್ತೈತಿ, ಅದಕ್ಕೆ ಆಕಳ ಅನ್ಬೇಡ ಅಂತ ಹೇಳ್ಯಾರ.
ಹೌದು. ಹೌದು ಹೌದ್ರಿ ಸರ.
ಕಲ್ಪವೃಕ್ಷ ಅನ್ನೋದೊಂದು ಗಿಡ ಐತಿ, ಕಣ್ಣಿಗೆ ಗಿಡದಂಗ ಮರದಂಗ ಕಾಣ್ತೈತಿ ಕರೆ, ಆ ಗಿಡದ ಕೆಳಗೆ ಹೋಗಿ ಏನ್ ಇಚ್ಛಾ ಮಾಡಿದ್ ಕೊಡ್ತೈತಿ, ಅದಕ್ಕೆ ಗಿಡ ಅನ್ಬೇಡ ಅಂತ ಹೇಳ್ಯಾರ.
ಹಾ ಹಾ. ಹೌದು ಹೌದ್ರಿ ಸರ.
ಗುರು ಅನ್ನುವಂತ ಹೆಂಗದಾನ, ನಮ್ಮ ಕಣ್ಣಿಗೆ ಮಾನವನಂಗ ಮನುಷ್ಯನಂಗ ನಮ್ಮ ನಿಮ್ಮಂಗ ಕಾಣ್ತಾರ ಕರೆ, ಆ ಗುರುವಿನಲ್ಲಿ ಹೋಗಿ ವಿದ್ಯೆ ಕಲಿಯಾಕ ಕೂತ್ರ ಜ್ಞಾನ ಅಮೃತ ಅಡಿಗೆ ಊಟ ಮಾಡಿಸ್ತಾನ, ಅವನಿಗೆ ಮಾನವ ಅನ್ಬೇಡ್ರಿ, ದೇವರನ್ರಿ ಅಂತ ಹೇಳ್ಯಾರ.
ಹೆಂಗದಾನ? ಹೌದು. ಹೌದ್ ಹೌದ್ರಿ ಸರ.
ಅಂತವ್ರು ಯಾರಪ್ಪ ಅಂತ ಕೇಳಿದ್ರ ನಮ್ಮ ಧ್ಯಾನಕ್ಕೆ ಜ್ಯೋತಿಯಾಗಿ ಬೆಳಗಿ ಆ ಕುಂಬಾರ ಮನೆತನದಲ್ಲಿ ಹುಟ್ಟಿದ್ರು ಕೂಡ ಹಾಲು ಮತದ 30-35 ಪುರಾಣಗಳನ್ನ ಬರೆದಿರ್ತಕ್ಕಂಥ ಆ ಕಬ್ಬೂರು ಗ್ರಾಮದ ಶಂಕರ್ ಶಿವಲಿಂಗಜ್ಜ ಕುಂಬಾರ ಅವರ ಪಾದಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತ ಅದಕ್ಕೆ ತಮ್ಮ ಈ ಜಗತ್ತದಲ್ಲಿ ಬಂದು ಏನಾಗ್ಯದ?
ಯಾರ್ರಿ ಸರ? ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೊಂದಿಸುತ್ತ ಏನೈತ್ರಿ ಸರ? ಏನಾಗ್ಬೇಕ್ರಿ? ಹೌದು
ಜಗತ್ತದಲ್ಲಿ ನನ್ನಪ್ಪ ಮುತ್ಯ ಮಾಳಿಂಗರಾಯ ಲಗ್ನ ಮಾಡಿಕೊಂಡ ಮಕ್ಕಳು ಹಡ್ದ.
ಹೌದು ಹೌದು
ನನ್ನಪ್ಪ ಯೋಗಿನ ನಮ್ಮೋಗ ಸಿದ್ಧ ಅವನು ಹೆಂಡ್ರ ಮಾಡ್ಕೊಂಡ ಮಕ್ಕಳು ಹಡ್ದ.
ಹೌದು
ರೇವಣ ಸಿದ್ಧ 301 ಹೆಂಡ್ರ ಮಾಡ್ಕೊಂಡ ಅವನು ಮಕ್ಕಳು ಹಡ್ದ.
ಹೌದು ಹೌದ್ರಿ ಸರ.
ಅತ್ರಂಗ ಬೀರಪ್ಪ ಲಗ್ನ ಮಾಡ್ಕೊಂಡ ಅವನು ಮಕ್ಕಳು ಹಡ್ದ.
ಹೌದು ಹೌದು
ಹಡ್ದಿದ್ರು ಕೂಡ ಜಗತ್ತದಲ್ಲಿ ಬಿಳಿಗುಡಿ ಕಟ್ಟಿಕೊಂಡು ಊರೂರಿಗೆ ಜಗತ್ತದಲ್ಲಿ ಅವ್ರ ಹೆಸರು ಉಳ್ದದ, ಅವ್ರ ಕೀರ್ತಿ ಉಳ್ದದ.
ಹೌದು ಹೌದ್ರಿ ಸರ.
ಮತ್ತೆ ಜಗತ್ತಿನಲ್ಲಿ ಬಂದು ನಾವು ಮಕ್ಕಳ ಹೆಂಡ್ರ ಮಾಡ್ಕೊಂಡು ಮಕ್ಕಳ ಹಡ್ದೆವು, ಕೂತವ್ರೆಲ್ಲ ಹೆಂಡ್ರ ಮಾಡ್ಕೊಂಡು ಮಕ್ಕಳು ಹಡ್ದಾರ.
ಹಡ್ದಾರ.
ನಮ್ಮ ಕೀರ್ತಿ ಯಾಕೆ ಜಗತ್ತದಲ್ಲಿ ಉಳಿದಿಲ್ಲ?
ಹೌದು ಹೌದು.
ಅದು ಹೆಂಗ ಕೇಳು.
ಯಾಕ್ರಿ ಸರ?
ನಾವು ನೀವು ಮಾಡು ಸಂಸಾರ ಹೆಂಗದ?
ಹೆಂಗದರೀಪ?
ಒಂದು ಎಮ್ಮಿ ಇಲ್ಲ ಒಂದು ಕ್ವಾಣ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು.
ಹಾ ಹಾ. ಏನಾಗ್ತದರೀಪ?
ಮೊದಲು ಹೋಗಿ ಕೆರೆಯಾಗ ಬೀಳ್ತದ, ಅಲ್ಲಿ ಒಂದಕ್ಕೂ ಮಾಡ್ತದ, ಎರಡಕ್ಕೂ ಮಾಡ್ತದ.
ಹಾ ಹಾ. ಹೌದು ಹೌದು
ಆ ಕೆರೆ ಬಿಟ್ಟು ಮ್ಯಾಲ ಬರುವಾಗ ನೀರು ಕುಡಿದು ಬರ್ತದ. ಇದು ನಾವು ನೀವು ಮಾಡೋ ರೊಜ್ಜಿನ ಸಂಸಾರ, ಕ್ವಾಣ ಇಲ್ಲ ಎಮ್ಮಿ ಮಾಡಿದಂಗ.
ಹೌದು ಹೌದ್ರಿ ಸರ.
ಮಾತ್ಮಾರ್ ಹೆಂಗ್ ಮಾಡ್ಯಾರ ಕೇಳು.
ಹೆಂಗ ಮಾಡ್ತಾರ್ರಿಪ್ಪ?
ಒಂದು ಜವಾರಿ ಆಕಳ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು, ಸೊಂಡಿಲೆ ನೀರು ಕುಡ್ದ ಕುಂಡಿಲೆ ಹೆಂಗ ಸರಿತದ.
ಹಾ ಹಾ. ಹೌದ್ ಹೌದ್ರಿ ಸರ.
ಮಗ ಕೆಡಕ ಮಾಡಿಲ್ಲ.
ಏನಾಯ್ತ್ರಿ?
ಮಹಾತ್ಮರು ಲಗ್ನ ಮಾಡ್ಕೊಂಡಾರ, ಮಕ್ಕಳು ಹಡ್ದಾರ, ಜಗತ್ತದಲ್ಲಿ ಬಿಳಿಗುಡಿ ಕಟ್ಕೊಂಡು ಕೊಟ್ಟಾರ.
ಹಾ ಹಾ. ಹೌದ್ ಹೌದು.
ಅವ್ರು ಹೆಂಗ ಸಂಸಾರ ಮಾಡ್ಯಾರ?
ಹೆಂಗ್ ಮಾಡ್ಯಾರಿಪ್ಪ?
ಒಂದ್ ಆಕಳ ಜವಾರಿ ಆಕಳ ನೀರ್ ಕುಡ್ದಂಗ ಸಂಸಾರ ಅವ್ರು ಮಾಡ್ಯಾರ.
ಹೌದ್ ಹೌದ್ರಿ ಸರ.
ಅದು ಹೆಂಗ ಕೇಳು.
ಹೆಂಗ್ರಿಪ್ಪ?
ನನ್ನಪ್ಪ ಯೋಗಿನ ಅಮೋಘ ಸಿದ್ಧ ಪದ್ಮಾವತಿನ ಲಗ್ನ ಅದ.
ಹಾ ಹಾ.
ಪದ್ಮಾವತಿನ ಲಗ್ನದ ಅರಿಕೇರಿ ಊರಾಗ ತಂದು ಪದ್ಮಾವಗಿಟ್ಟ ಅರಿಕೇರಿ ಗುಡ್ಡದ ಮೇಲೆ ಅಂಶದ ಮುತ್ಯ ಕೂತ.
ಹೌದ್ ಹೌದ್ರಿ ಸರ.
ಹೆಂಡತಿ ಮೋತಿ ಗಂಡ ನೋಡಿಲ್ಲ, ಗಂಡನ ಮೋತಿ ಹೆಂಡತಿ ನೋಡಿಲ್ಲ.
ಹೇಳ್ತಿ ನೋಡಿಲ್ಲ. ಹೌದ್ ಹೌದು
ಅವಾಗ ಮಾಧುಲಿಂಗನ ಕೈಯಾಗ 4 ಕಾರ್ಯಕ್ಕೆ ಬೇರ ಒಂದು ನಿಂಬೆ ಹಣ್ಣ ಮಂತ್ರ ಹಾಕಿ ಕೊಟ್ಟ.
ಹೌದ್ ಹೌದ್ರಿಪ್ಪ.
ಅವಾಗ ಮಾಧುಲಿಂಗ ಹೋಗಿ ಪದ್ಮಾವತಿ ಕೈಯಾಗ ಕೊಟ್ಟ 4 ಕಾರ್ಯಕ್ಕೆ ಬೇರೆ ನಿಂಬೆ ಹಣ್ಣು ಸ್ವೀಕಾರ ಮಾಡಿ 4 ಮಂದಿ ಧರ್ಮರಿಗೆ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಹಾಡಿದ್ರು.
ಹಾ ಹಾ. ಹೌದ್ ಹೌದು.
ಹೆಂಡತಿ ಮೋತಿ ಗಂಡ ನೋಡಿಲ್ಲ, ಹೆಂಡತಿ ನೋಡಿಲ್ಲ.
ಗಂಡನ ಮುಂದೆ ಹೇಳ್ತಿ ನೋಡಿಲ್ಲ. ಹೌದ್ ಹೌದ್ರಿ ಸರ.
4 ಮಂದಿ ಧರ್ಮರ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿ ಬಂದ್ರು.
ಹೌದ್ ಹೌದು.
ಈಗ ನಾವು ನೀವು ರಾತ್ರಿ ಗುದ್ದಾಡ್ರು ಮಕ್ಕಳಾಗೋಲ್ಲ ನಮಗ.
ಹೌದ್ ಹೌದ್ರಿ ಸರ.
ಇದು ನಾವು ನೀವು ಮಾಡೋ ಸಂಸಾರ ರೊಜ್ಜಿನ ಸಂಸಾರ, ಹೊಲಸು ಸಂಸಾರ ಹಿಂಗದ.
ಹಾ ಹಾ. ಹೌದ್ರಿಪ್ಪ.
ಮಹಾತ್ಮರ ಮಾಡೋ ಸಂಸಾರ ಹಂಗದ.
ಹೌದ್ರಿ ಸರ.
ಅದಕ್ಕ ಜಗತ್ತದಲ್ಲಿ ಬಂದು ಆ ಅಂತವ್ರ ಸೇವಾ ನಾವು ನೀವು ಮಾಡಿ ಆ ಪುಣ್ಯತರಾಗಿ ದಂಡಿಗೆ ಹೋಗಿ ಮುಟ್ಟುವಂತ ಮಾತನ್ನು ಹೇಳ್ತಾ ಮುಂದಿನ ಪಾಳ್ಯದೊಳಗ ನಮ್ಮ ಅನುಭವಿ ಕಲಾವಿದ್ರು ಏನ್ ಮಾತಾಡ್ತಾರ, ಏನ್ ಬಿಡ್ತಾರ ಅನ್ನುವಂತ ವಿಷಯ ಇಟ್ಟುಕೊಂಡು ಮುಂದಿನ ಪಾಳ್ಯದೊಳಗ ಅವ್ರು ಏನ್ ಮಾತಾಡ್ತಾರ ತೋಟಿಗೆ ತೋಡು ಮಾತಾಡ್ಕೊತ ಹೋಗೋಣ ಅಂತ ಮಾತನ್ನು ಹೇಳಿ ಆ ಸತ್ಯವಾಗಿರ್ತಕ್ಕಂಥ ಐದು ನುಡಿ ಸುಂದರ ಚಾಲ ಹಾಡಿ ನಮ್ಮ ಅನುಭವಿ ಕಲಾವಿದ್ರಿ ಪಾಳೆ ಕೊಟ್ಟು ಬಿಡುತ್ತ.
ಹಾ ಹಾ. ಹೌದು. ಹಾ ಹಾ. ಏನಾಯ್ತು? ಹೌದೌದು, ಹಾ ಹಾ ಹೇಳಿ. ಹೌದು ಹೌದ್ರಿ ಸರ.